ನಿಮಗೆ ಬುದ್ಧಿ ಇರಲಿಲ್ವಾ? ಅವ್ರನ್ನ ಉಪಮುಖ್ಯಮಂತ್ರಿ ಸ್ಥಾನದಿಂದ ತೆಗೆದುಹಾಕಿ ಎನ್ಕ್ವೈರಿ ಮಾಡ್ತಾರೆ. ಮತ್ತು ಪೊಲೀಸ್ ಇಲಾಖೆಯವರು ನಿರಾಕರಿಸಿದ ನಂತರ ನೀವು ಸಂಡೇನ ಮಾಡ್ಬೇಕು ಅಂತ ಹೇಳ್ಕೊಂಡು ಅವ್ರನ್ನ ಕರೆಸಿದ್ಯಾರು? ನೀವು ಬೆಳಿಗ್ಗೆ ಟ್ವೀಟ್ ಮಾಡ್ತಾರೆ 4 ಗಂಟೆಗೆ ನಾ ಅಭಿನಂದಿಸ್ತೇನೆ ಅಂತ. ಅವ್ರು ಹೋಗಿ ರಿಸೀವ್ ಮಾಡ್ತಾರೆ. ಅವ್ರನ್ನ ಕರ್ಕೊಂಡ್ಬಂದು ಆಸ್ if ಅವರೇ ಏನೋ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಗೆಲ್ಲಿಸಿದ ರೀತಿಯಲ್ಲಿ ಅವ್ರೇನ್ ತಮ್ಮನ್ನು ತಾವು ಕೋಚ್ ಅಂದ್ಕೊಂಡಿದ್ರ? ನಾನು ಹುಬ್ಳಿಯಿಂದ ನಾನು MP ಇದ್ದೇನೆ, ಹಿಂಗಾಗಿ ನಾನು ಊರು ಹುಬ್ಳಿ. ನಮ್ಮಲ್ಲಿ ಒಂದು ಗಾದೆ ಮಾತಿದೆ, ಎರ್ಕೊಳ್ಳೋರು ಕೆಳಗಡೆ ಅಂದ್ರೆ ಸ್ನಾನ ಮಾಡೋರ ಕೆಳಗೆ, ತಲೆ ಮೇಲೆ ಸ್ನಾನ ಮಾಡುವವರ ಕೆಳಗಡೆ ಕೂತ್ಕೊಳ್ಳೋದು ಅಂತ. ಅವಾಗ ನಮ್ದು ಸ್ನಾನ ಆಯ್ತಂತ. ಅದಕ್ಕೆ ನಮ್ಮ ಭಾಷೆಯಲ್ಲಿ ಹೇಳುದು ಎರ್ಕೊಳ್ಳೋರ್ ಬುಡಕ್ಕೆ ಡೊಗ್ಗುದು ಅಂತ ಹೇಳ್ತಾರೆ. ಡೊಗ್ಕೊಂಡು ಕೂಡುತ್ತ ಕೆಳಗ ಮ್ಯಾಲ ಅವನ ತಲೆ ಮೇಲೆ ಬಿದ್ದ ನೀರು ಇವಂಗೂ ಬೀಳ್ತದೆ. ಅದಕ್ಕೆ ಅವ್ರು ಗೆದ್ದ ನಂತರ ನಿಮಗೆ ಅದರಲ್ಲಿ ಕ್ರೆಡಿಟ್ ತಗೊಳ್ಳೋ ಚಟ ನಿಮ್ಗೆ. ಆ ಉಪಮುಖ್ಯಮಂತ್ರಿ ಏನ್ ಮಾಡ್ತೀರಿ ನೀವು Siddaramaiah ನವರೇ? ನೀವು ಕರೆ ಕೊಟ್ಟದಕ್ಕೆ ನೀವ್ಯಾವ ನೈತಿಕ ಹೊಣೆ ಹೊರತೀರಿ?
ಶಾಸಕಾಂಗಕ್ಕೆ ಜ್ವರ ಬಂದ್ರೆ
One minute complete ಮಾಡ್ತೀನಿ. I will complete, I will take your questions. ಅವ್ರನ್ನ ಅಲ್ಲಿ ಹೋಗಿ ರಿಸೀವ್ ಮಾಡಿಕೊಂಡು ಕಪ್ಪಿಗೆ IPL ಕಪ್ಗೆ, ಕಪ್ ಅಂದ್ರೆ ಚಾದ ಕಪ್ಪಲ್ಲ, ಮುತ್ತು ಕೊಡ್ಲಿಕ್ಕೆ ಹೋದ್ರಲ್ರಿ ಎಲ್ಲರೂ. ಅವಾಗ ನಿಮ್ಗೆ ನಾಚಿಕೆ ಮಾನ ಮರ್ಯಾದಿಲ್ಲ, ಪೊಲೀಸರನ್ನು ಸಸ್ಪೆಂಡ್ ಮಾಡಿ ಭಾರಿ ದೊಡ್ಡ ಸಾಹಸ ತೋರಿಸ್ತಾ ಇದ್ದೀರಲ್ಲ. ಆಯ್ತು, ಅವ್ರದ್ದು ತಪ್ಪಿದೆ ಅಂತ ನಿಮ್ಗೆ ಅನ್ಸಿದ್ರೆ that's okay. ನಿಮ್ ತಪ್ಪು ಕರೆ ಕೊಟ್ಟದ್ದು ಮತ್ತು ಏರ್ಪೋರ್ಟಿಗೆ ಹೋದ ಆನಂತರ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೂ ಹೋಗ್ಯಾರ ಇವರು ಉಪಮುಖ್ಯಮಂತ್ರಿ. ಒಂದ್ ಸ್ವಲ್ಪ ಏನಾದ್ರು ಕಾಮನ್ ಸೆನ್ಸ್ ಬೇಕಲ್ಲ, ಸತ್ರು ಅಂತ ಗೊತ್ತಾದ್ಮೇಲೆ ಹೋಗಿದ್ದಾರೆ ಅಲ್ಲಿ. ಓಕೆ, ಅವ್ರೇನೋ ಮಾಡ್ಕೊಂಡ್ರಪ್ಪ, ಸತ್ರು ಅಂತ ಗೊತ್ತಾಯ್ತು, ಅವ್ರು ನಾಳೆ ಏನೇನೋ ಕಾರಣ ಹೇಳ್ಬೋದು, ನಮ್ಗೆ ಗೊತ್ತಾಗಿರ್ಲಿಲ್ಲ ಅನ್ಬೋದು, ಮತ್ತೊಂದು ಅನ್ಬೋದು, ಏನೋ ಹೇಳ್ಬೋದು. They are individuals, they are not government. ಅವ್ರ ವೈಯಕ್ತಿಕ ಅವ್ರವ್ರದ್ದು ತಪ್ಪದು, ಆದ್ರೂ ಮಾಡಿದ್ದು, ಪ್ಲೇಯರ್ಸ್ ಮಾಡಿದ್ದು ತಪ್ಪು. ಆದ್ರೆ ಅಟ್ the same time ನಿಮ್ಮ ಉಪಮುಖ್ಯಮಂತ್ರಿ ಯಾಕೆ ಹೋದ್ರು? ಪರ್ಮಿಷನ್ ಕೊಟ್ಟಿಲ್ಲ ಅಂತಾದ್ರೆ ದಯಾನಂದ್, ನಿಮ್ಮ ಉಪಮುಖ್ಯಮಂತ್ರಿ ಯಾಕೆ ಹೋದ್ರು? ಈ ಹಿಂದೆ ಮೂಡ ಹಗರಣ ನಡೆದಾಗ ನೀವ್ಯಾರ ಮೇಲೆ ಕ್ರಮ ತೆಗೆದುಕೊಳ್ಳಿಲ್ಲ.
ಅವಾಗೂ ಅಧಿಕಾರಿಗಳ ಮೇಲೆ ಜವಾಬ್ದಾರಿ. ವಾಲ್ಮೀಕಿ ಹಗರಣ ನಂತರ ಅಧಿಕಾರಿಗಳು, ಯಾಕಂದ್ರೆ ನಿಮ್ದೇ ಇನ್ವಾಲ್ವ್ಮೆಂಟ್ ಇತ್ತು. ವಾಲ್ಮೀಕಿ ಹಗರಣ ನಡೆದ ನಂತರವೂ ಸಹಿತ ನಿಮ್ಮ ಹೈಕಮಾಂಡ್ ಇನ್ವಾಲ್ವ್ಮೆಂಟ್ ಇತ್ತು. ದುಡ್ಡು ನೀವು ಲೋಕಸಭಾ ಚುನಾವಣೆ ಕೊಟ್ಟಿದ್ರಿ. ಯಾವಾಗ ಇಡಿ ಅವರು ಕ್ರಮ ತೆಗೆದುಕೊಂಡು ಕೋರ್ಟ್ಗೆ ಗೊತ್ತು ಅವಾಗ ತಗೊಂಡ್ರಿ. ಈಗ ನಿನ್ನೆ ಕೋರ್ಟ್ನವರು ಸುವಮೋಟೋ ಕೇಸ್ ತಗೊಂಡ ನಂತರ ನೀವು ಇದಕ್ಕಿದ್ದಂಗೆ ಆಕ್ಟಿವ್ ಆಗಿ ಸಸ್ಪೆಂಡ್ ಮಾಡ್ತೀರಿ. ನಿಮ್ದೇನ್ ಜವಾಬ್ದಾರಿ? ನೀವು ಕರೆ ಕೊಟ್ಟಿರಲಿ, ನೀವು ಕ್ಷಮೆ ಕೇಳಿದ್ದೀರಾ? ಹೋಗ್ಲಿ, ನಾನು ಕರೆ ಕೊಟ್ಟು ತಪ್ಪಾಯ್ತು ಅಂತ ನಿಮ್ಮ ಉಪಮುಖ್ಯಮಂತ್ರಿ ಹೇಳಿದ್ರ? ಮತ್ತು ನನಗೆ ಗೊತ್ತಿರೋ ಮಟ್ಟಿಗೆ ಈ IPL ತಂಡ, Rcb ತಂಡ, ಅವರು ನೆಕ್ಸ್ಟ್ ಡೇನ ಮಾಡಕ್ ತಯಾರಿರಲಿಲ್ಲ. ಇವರೇ ಒತ್ತಡ ಹಾಕಿ ಅವರನ್ನ ಕರೆಸಿ ಮಾಡಿದ್ದ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, I held them squarely responsible. ಅವರು ಜವಾಬ್ದಾರ ಇದಕ್ಕೆ. ಮೊದಲೇದಾಗಿ ಉಪಮುಖ್ಯಮಂತ್ರಿ ಅಂತೂ ಒಂದು ಕ್ಷಣ ಕಾಯಲಾರದೆ ರಾಜೀನಾಮೆ ಕೊಡಬೇಕು. Not even a single moment he has right to continue in his post. ಏನದು? ಅದು ಅಲ್ಲಿ ಯಾರಿಗೋ ಹೋಗಿ ಗುಂಡಾಗರ್ದಿ ಮಾಡೋದು, ಹೊಡೆಯೋದು, ಇವರು ಆಡಳಿತ ನಡೆಸಲಿಕ್ಕೆ ಯೋಗ್ಯರ ಇವರು? ಇದರ ಜೊತೆಗೆ ಇವ್ರ ಮಕ್ಕಳು, ಇವ್ರ ಮೊಮ್ಮಕ್ಕಳು ಅಲ್ಲಿ ವಿಧಾನಸೌಧದ ಮುಂದೆ ಸೆಲ್ಫಿ, ಅಲ್ಲಿ ಯಾರು ಪರ್ಮಿಷನ್ ಕೊಟ್ಟಿದ್ರಪ್ಪ?